ಮತ್ತು ಅದನ್ನ ಮಾಡಿರೋ ಆಲೂಗೆಡ್ಡೆ ಪಲ್ಯ ಚಪಾತಿಗೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಚಪಾತಿಗೆ ತುಂಬ ಚೆನ್ನಾಗಿದೆ. ಕಡಾಯಿ ಬಿಸಿಯಾಗಿದೆ, ಆಯಿಲ್ ಹಾಕ್ತಾಯಿದ್ದೀನಿ. ಬಿಸಿ ಆದಮೇಲೆ ಸಾಸಿವೆ ಮತ್ತು ಸ್ವಲ್ಪ ಉದ್ದಿನಬೇಳೆ, 3 ಸ್ಪೂನ್ ಉದ್ದಿನಬೇಳೆ ಮತ್ತು ಸ್ವಲ್ಪ ಶುಂಠಿ, ಕರ್ಬೇವಿನ ಸೊಪ್ಪು ಮತ್ತು 4ರಿಂದ 5 ಮೆಣಸಿನ್ಕಾಯಿ, ಮತ್ತು ಒಂದು 2 ದಪ್ಪ ಈರುಳ್ಳಿ. ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಬೆಂದಿದೆ, ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೇಯೋದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ಮತ್ತು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೇಯ್ಕೊಂಡ್ಲಿ ಸಿಮ್ಮಲ್ಲಿಟ್ಟು. ಆಲೂಗೆಡ್ಡೆ ಬಾಯ್ಲ್ ಆಗಿರೋದು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದು ಬೆಂದಮೇಲೆ ಮತ್ತೆ ಹಾಕ್ಬೇಕಿದು. ಚೆನ್ನಾಗಿ ತೊಳೆದು ಪೀಸ್ ಮಾಡಿ ಕುಕ್ಕರಲ್ಲಿ ಒಂದು ಪ್ರೆಷರ್ ಕೊಟ್ಟಿರೋದು. ಮತ್ತು ಇದು ಸಿಪ್ಪೆ ತೆಗ್ದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅಲ್ಲಿ ಆ್ಯಡ್ ಮಾಡಬೇಕು. ಮೊದಲೇ ಮೆಣಸಿನ್ಕಾಯಿ ಹಾಕಿದ್ದೆ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ, 1 ಸ್ಪೂನ್. ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ್ಮೇಲೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಬಾಯ್ಲ್ ಆಗಲಿ. ಚೆನ್ನಾಗಿ ಬಾಯ್ಲ್ ಆಗಿದೆ.
ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಮೊದಲೇ ಸ್ವಲ್ಪ ಹಾಕಿದೆ, ಈಗ ಸ್ವಲ್ಪ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಾನು ಮಾಡ್ತಾ ಇರೋದು ಚಪಾತಿಗೆ. ದೋಸೆಗೆ ಬೇರೆ ಥರ ಇರುತ್ತೆ, ರೈಸ್ಗೆ ಬೇರೆ ಥರ ಪಲ್ಯ. ಇದು ಚಪಾತಿಗೆ. ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಸ್ವಲ್ಪ ಹೊತ್ತು. ಆಗಿದೆ. ಕೊತ್ತಂಬರಿ ಹಾಕ್ಕೊತ ಇದ್ದೀನಿ ಲಾಸ್ಟಲ್ಲಿ. ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಕೊಬಿಡೋಣ. ಆಲೂಗೆಡ್ಡೆ ಪಲ್ಯ ರೆಡಿ. ಚಪಾತಿ ರೆಡಿಯಾಗಿದೆ. ಚಪಾತಿ ಪ್ಲೇಟಲ್ಲಿ ಹಾಕ್ಕೊಂಡು ಮತ್ತು ಅದನ್ನ ಮಾಡಿರೋ ಆಲೂಗೆಡ್ಡೆ ಪಲ್ಯ ಚಪಾತಿಗೆ.